ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. MamathaDvg ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು Karadantu ಕೊಬ್ಬರಿ ಚಿನ್ನಿ ಅಂತಾರಲ್ವ ಅದು. ಇವಾಗೆಲ್ಲ ಸ್ಕೂಲಿಗೆ ರಜೆ ಇದೆ ಅಲ್ವಾ, ಮಕ್ಕಳು ದಿನ ಏನಾದರೂ ಕೇಳೋಕ್ಕೆ ತಿನ್ನೋಕ್ಕೆ ಕೇಳ್ತಾನೇ ಇರ್ತಾರೆ. ತುಂಬಾ ಈಸಿಯಾಗಿ Karadantu ಮಾಡ್ಬೋದು. ನಮ್ಮ ದಾವಣಗೆರೆಯಲ್ಲಿ ತುಂಬ ಫೇಮಸ್ ಇದು Karadantu ಕೊಬ್ಬರಿ ಚಿನ್ನಿ ಅಂತಾರಲ್ವ, ಇದು ಮಾಡೋದು ಕೂಡಗಿನೂ ತುಂಬಾ ಈಸಿಯಾಗಿ ಮಾಡ್ಬೋದು. ಈ ಥರ ಮಾಡೋದ್ರಿಂದ Karadantu ತುಂಬ ಟೇಸ್ಟಿಯಾಗಿ ಬರ್ತದೆ ಮತ್ತು ಹೆಲ್ತಿ ಅಂತಲೇ ಹೇಳ್ಬೋದು. ನೋಡಿಲಿ ತುಂಬ ಚೆನ್ನಾಗಿ ಬಂದಿದೆ Karadantu, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ನಾವು ಎಲ್ಲಿಗಾದರೂ ಹೋಗ್ಬೇಕಾದ್ರೆ ಬೇಗನೆ ಮಾಡ್ಕೊಂಡು ಹೋಗ್ಬೋದು ಬಾಕ್ಸಿಗೆಲ್ಲ. ನಾವು ಈಗ ಊರುಗಳಿಗೆ ಹೋಗ್ಬೇಕಲ್ವ, ಆ ಟೈಮಲ್ಲಿ ನಾವು ಈ ಥರ Karadantu ಮಾಡ್ಕೊಂಡು ಹೋಗ್ಬೋದು. ಹಾಗಾದರೆ ಈ ರೆಸಿಪಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಲೋಟ ಪುಟಾಣಿ ತೊಗೊಂಬಿಟ್ಟು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ, ಗ್ರೈಂಡ್ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಲೋಟ ಸಕ್ಕರೆ ಮತ್ತು ಒಂದು ಬಟ್ಲು ಕೊಬ್ಬರಿ ತೊಗೊಂಡಿದ್ದೀನಿ, 4 ಏಲಕ್ಕಿ ತೊಗೊಂಡಿದ್ದೀನಿ. ಸಮ ಪ್ರಮಾಣದಲ್ಲೇ ತೊಗೋಬೇಕು ಹಿಟ್ಟು ಮತ್ತು ಪುಟಾಣಿ ಹಿಟ್ಟು ಮತ್ತು ಸಕ್ಕರೆನ. ನೆಕ್ಸ್ಟ್ ಇಲ್ಲಿ ನಾನು ಏನು ಕೊಬ್ಬರಿ ತೊಗೊಂಡಿದ್ನಲ್ವ, ಇದು ಸಣ್ಣ ಸಣ್ಣದಾಗೆ ಕಟ್ ಮಾಡಿಟ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಈ ಥರ ಹಾಕೋದ್ರಿಂದ Karadantu ತುಂಬ ಟೇಸ್ಟ್ ಕೊಡುತ್ತೆ ಮತ್ತು ಇದರಲ್ಲಿ ಎಣ್ಣೆ ಅಂಶ ಇರೋದ್ರಿಂದ ಚೆನ್ನಾಗೇ ಬರುತ್ತೆ Karadantu, ಸ್ಮೂತಾಗಿ ಬರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಹಾಕೋದ್ರಿಂದ ಮಕ್ಳಿಗೆ ಕೂಡ ಹೆಲ್ತಿ ಅಂತಲೇ ಹೇಳ್ಬೋದು. ಏಲಕ್ಕಿ ಕೂಡ ಹಾಕಿಬಿಟ್ಟು ನಾನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೀರು ಹಾಕ್ಕೊಳಕ್ಕೆ ಹೋಗಬಾರ್ದು, ಹಾಗೆಯೇ ನಾವು ನೋಡಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಫೈನ್ ಪೌಡ್ರು ಮಾಡ್ಕೋಬೇಕು ನಾವು. ನೋಡಿ ಈ ಥರ ಹಂಗೆ ಹಾಕಿಬಿಟ್ರೆ ಎಸೆಸಲ್ಲಿ ಸಿಕ್ಬಿಟ್ರೆ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ. ಈ ಥರ ಗ್ರೈಂಡ್ ಮಾಡಿ ಹಾಕೋದ್ರಿಂದ ಚೆನ್ನಾಗಿರುತ್ತೆ Karadantu, ಸ್ಮೂತಾಗಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಕಡಾಯಿ ಇಟ್ಬಿಟ್ಟು ನಾನೇನು ಸಕ್ಕರೆ ತೊಗೊಂಡಿದ್ನಲ್ಲ, ಒಂದು ಗ್ಲಾಸಷ್ಟು ಸಕ್ಕರೆ, ಅದನ್ನು ಹಾಕಿಬಿಟ್ಟು ಒಂದು ಕಾಲು ಲೋಟದಷ್ಟು ನಾನು ನೀರು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಜಾಸ್ತಿ ನೀರು ಹಾಕ್ಕೊಂಬಿಟ್ರೆ ಬೇಗ ಪಾಕ ಬರೋದಿಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡಬೇಕಪ್ಪ ಅಂದರೆ ಒಂದು ಸ್ವಲ್ಪನೇ ನೀರು ಹಾಕ್ಕೋಬೇಕು. ನೀರು ಹಾಕಿಲ್ಲ ಅಂದರೆ ಸಕ್ಕರೆ ಸೀದೋಗ್ಬಿಡುತ್ತೆ. ಒಂದು ಕಾಲು ಲೋಟದಷ್ಟು ನೀರು ಹಾಕ್ಬಿಟ್ಟು ನಾವು ಪಾಕ ಮಾಡ್ಕೋಬೇಕಾಗತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಾ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಈ ರೆಸಿಪಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ತುಂಬ ಪಾಕ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಇದಕ್ಕೆ ಪುಟಾಣಿ ಹಿಟ್ಟಲ್ವ ಬೇಗನೆ ಗಟ್ಟಿ ಆಗಿಬಿಡುತ್ತೆ. ಜಸ್ಟ್ ಹಿಂಗೆ ಅಂಟಬೇಕಷ್ಟೇ ಕೈಗದು, ಇಷ್ಟು ಬಂದರೆ ಸಾಕು ನಮಗೆ. ನೆಕ್ಸ್ಟ್ ಇಲ್ಲಿ ಈ ಟೈಮ್ ನಾನು ಒಂದು ತಟ್ಟೆ ತೊಗೊಂಬಿಟ್ಟು ಅದಕ್ಕೆ ತುಪ್ಪನ ನಾನು ಎಲ್ಲನೂ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಹಾಕ್ಬೇಕಲ್ವ, ಅದಕ್ಕೋಸ್ಕರ ನಾನು ಜಸ್ಟ್ ಇಷ್ಟು ಬಂದರೆ ಸಾಕು. ತುಂಬ ಪಾಕ ಒಂದೆಳೆ ಪಾಕನೂ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಜಸ್ಟ್ ಅಂಟಬೇಕಷ್ಟೇನ. ಈಗ ಬಂದಿದೆ, ಇಷ್ಟು ಬಂದರೆ ಸಾಕಾಗುತ್ತೆ. ನೋಡಿ ನಾವು ಪುಟಾಣಿ ಹಿಟ್ಟು ಏನು ತೊಗೊಂಡಿದ್ನಲ್ಲ, ಒಂದು ಲೋಟ ಸಕ್ಕರೆಗೆ ಕರೆಕ್ಟ್ ಒಂದು ಲೋಟ ಪುಟಾಣಿ ಹಿಟ್ಟು ಹಿಡಿಸುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಕೊಬ್ಬರಿ ಏನು ಇದನ್ನು ಮಾಡ್ತೀನಲ್ವ ಅದನ್ನು ಹಾಕ್ಕೊಂತ ಒಂದು ಸ್ವಲ್ಪನೇ ಹಾಕ್ಕೊಂಡು ಗುರಾಡಬೇಕಾಗುತ್ತೆ. ಯಾಕಂದರೆ ಪುಟಾಣಿ ಹಿಟ್ಟು ಒಂದಟ್ಟಿಗೆ ಹಾಕ್ಕೊಂಬಿಟ್ಟು ನಾವು ಎಲ್ಲ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಗಂಟು ಬಿದ್ದುಬಿಡುತ್ತೆ. ಲಮ್ಸ್ ಎಲ್ಲ ಹೋಗಂಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಆಫ್ ಮಾಡಿನೇ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಪಾಕ ಬಂದ ತಕ್ಷಣನೇ.
ನೋಡಿಲ್ಲಿ ಚೆನ್ನಾಗಿ ನಾವು ಎಲ್ಲ ಪೂರ್ತಿ ಪಾಕ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಆ ಥರ ನಾವು ಈಗ ನೋಡಿಲ್ಲಿ ಈ ಥರ ಆಗಿದೆ, ಇಷ್ಟು ಬಂದಿದೆ. ಈ ಥರ ಇದ್ದರೆ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ನೆಕ್ಸ್ಟ್ ಇಲ್ಲಿ ನಾನೇನು ತಟ್ಟೆ ತೊಗೊಂಡಿದ್ನಲ್ವ, ತಟ್ಟೆಗೆ ತುಪ್ಪ ಏನು ಸವರಿ ಇಟ್ಕೊಂಡಿದ್ನಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ತುಂಬಾ ಈಜಿ ಮಾಡೋದು. ನಾನು ಕೇಳಿರೋ ಕ್ವಾಂಟಿಟಿಯಲ್ಲೇ ನೀವು ಮಾಡ್ಕೊಂಡ್ರೆ ಪರ್ಫೆಕ್ಟಾಗಿ ಮಾಡ್ಬೋದು. ತುಂಬ ಸ್ಮೂತಾಗಿರುತ್ತೆ. ನಾನು ದಪ್ಪ ಏನು ಮಾಡ್ತಾಯಿಲ್ಲ, ಸ್ವಲ್ಪ ತೆಳ್ಳಗನೇ ಮಾಡ್ತಾ ಇರುತ್ತೆ ಪೀಸಸ್ ಎಲ್ಲ. ಯಾಕಂದರೆ ಮಕ್ಕಳಿಗೆ ದಪ್ಪ ಇದ್ದರೆ ಇಷ್ಟ ಆಗೋದಿಲ್ಲ, ಅದಕ್ಕೆ ನಾನು ಇದೇ ಥರನೇ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿ ಇದು ಒಂದು ಸ್ವಲ್ಪ ತಣ್ಣಗಾಗಬೇಕು. ಇದ್ರ ಮೇಲೆ ಒಂದು ಸ್ವಲ್ಪ ಡ್ರೈ ಕೊಕೊನಟ್ಟನ್ನು ತುರಿದು ಇಟ್ಕೊಂಡಿದ್ದೀನಿ. ನಿಮಗೆ ಇದು ಆಪ್ಷನಲ್ಲು, ಒಂದು ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕಿದರೆ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ನಾನು ಒಂದು ಸ್ವಲ್ಪನೇ ಹಾಕ್ಬಿಟ್ಟು ಮತ್ತು ನೆಕ್ಸ್ಟ್ ಒಂದು ಸ್ವಲ್ಪ ಕಸಕಸೆ ಕೂಡ ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ. ಕಸಕಸೆ ಬಿಸಿ ಮಾಡಿರೋ ಹಾಕ್ಕೋಬೇಕಾಗತ್ತೆ. ನೋಡಿ ಇಲ್ಲಿ ಇದು ಒಂದು ಸ್ವಲ್ಪ ತಣ್ಣಗಾಗೋವರೆಗೂ ಬಿಡಬೇಕಾಗತ್ತೆ. ಸೀದಾ ಒಂದು 20 ನಿಮಿಷ ತೊಗೊಳತ್ತೆ ಇದು ತಣ್ಣಗಾಗೋಕ್ಕೆ. ಆದಮೇಲೆ ನಾವು ನಿಮಗೆ ಯಾವ ಸೈಜು ಬೇಕೋ ಆ ಸೈಜ್ಗೆ ನಾವು ಪೀಸ್ ಮಾಡ್ಕೋಬೋದು. ಈಗೇನಾದರೂ ಊರುಗಳಿಗೆ ಹೋಗ್ಬೇಕಪ್ಪ ಅಂದರೆ ಇದು ಬೇಗನೆ ಆಗಿಬಿಡುತ್ತೆ Karadantu, ತುಂಬಾ ಈಸಿಯಾಗಿಯೇ ಮಾಡ್ಬೋದು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನೀವು ಕಟ್ ಮಾಡ್ಕೋಬೋದು. ಕಂಪ್ಲೀಟ್ ತಣ್ಣಗಾದ್ಮೇಲೆ ನಾವು ಇದನ್ನು ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಒಂದು 20 ನಿಮಿಷದಲ್ಲೇ ಇದು ತಣ್ಣಗಾಗ್ಬಿಡುತ್ತೆ. ಈಗ ನೋಡಿಲ್ಲಿ ನಾನು ತೆಗಿತಾ ಇದ್ದೀನಿ. ಈ ಥರ ಬಂದಿದೆ ನನಗೆ. ಈ ಥರ ನಾನು ತೆಳ್ಳಗೇ ಮಾಡ್ಕೊಂಡಿದ್ದು, ತುಂಬ ದಪ್ಪ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ. ಈ ಥರ ಬಂದಿದೆ. Thank you for watching.